ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಟೀಮಲ್ಲಿಗೆರೆ MB Lokesh ಮಾತಾಡ್ತಾ ಇದ್ದೇನೆ. ಭಾರತ ದೇಶವು ಆರ್ಥಿಕ ಸಂಕಷ್ಟದಲ್ಲಿದ್ದಾಗ ಆರ್ಥಿಕ ಚಿಂತನೆಯನ್ನು ಮಾಡಿ ದೇಶವನ್ನು ಸಂಕಷ್ಟದಿಂದ ಪಾರು ಮಾಡಿದ ಸರಳ ಸಜ್ಜನಿಕೆಯ ಭಾರತಾಂಬೆ ಸುಪುತ್ರರಾದ ಡಾಕ್ಟರ್ ಮನಮೋಹನ್ ಸಿಂಗ್ ಇನ್ನಿಲ್ಲ ಎಂಬ ವಿಚಾರ ಕೇಳಿ ದೇಶ ಅತ್ಯಂತ ದುಃಖಮಯವಾಗಿದೆ. ದೇಶದ ಜನರು ಡಾಕ್ಟರ್ ಮನಮೋಹನ್ ಸಿಂಗ್ರವರ ಸಾಧನೆ ಹಾಗೂ ಅವರ ನಡೆದುಕೊಂಡು ಬಂದಂಥ ದಾರಿ, ರಾಜಕಾರಣದಲ್ಲಿ ಅವರು ಇದ್ದಂತಹ ಒಂದು ವಿಭಿನ್ನ ಶೈಲಿಗಳನ್ನು ಜನ ಇವತ್ತು ನೆನಪಿಸ್ಕೊಳ್ತಾ ಇದ್ದಾರೆ. ಅದರಲ್ಲಿಯೂ ಅವರ ಸರಳ ಸಜ್ಜನಿಕೆಯ ಅವರ ಮಾತುಗಳು ಹಾಗೂ ಕಡಿಮೆ ಮಾತು ಹೆಚ್ಚು ದುಡಿಮೆ ನಿಮಗೆ ನೆನಪಿರಲಿ. PV ನರಸಿಂಹರಾವ್ರವರು ದೇಶದ ಪ್ರಧಾನಮಂತ್ರಿಯಾಗಿದ್ದಂಥ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ರವರನ್ನು ಹಣಕಾಸು ಮಂತ್ರಿಯನ್ನಾಗಿ ನೇಮಿಸ್ತಾರೆ. ಕಾರಣ, ಭಾರತ ಸಂಕಷ್ಟ ಸ್ಥಿತಿಯಲ್ಲಿ ಆರ್ಥಿಕ ಸಂಕಷ್ಟದ ಸುಳಿಗೆ ಸಿಲುಕುವ ಎಲ್ಲ ಲಕ್ಷಣಗಳು ಇರುತ್ತದೆ. ಈ ಇಬ್ಬರೂ ಜೋಡಿ ಒಂದು ಕಮಾಲನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ಇಡೀ ಜಗತ್ತೇ ನಿಬ್ಬೆರಗಾಗುವಂತೆ ಅಂದಿನ ಪ್ರಧಾನಮಂತ್ರಿಗಳನ್ನಾಗಿದ್ದಂಥ PV Narasimha Rao ಅವರು, ಹಣಕಾಸು ಮಂತ್ರಿಗಳಾದಂಥ ಡಾಕ್ಟರ್ ಮನಮೋಹನ್ ಸಿಂಗ್ರವರು ಇಬ್ಬರೂ ಸೇರಿ ದೇಶದ ಒಂದು ಆರ್ಥಿಕ ಸಂಕಷ್ಟದಿಂದ ಪಾರು ಮಾಡ್ತಾರೆ. ನಿಮಗೆ ನೆನಪಿರಲಿ, ಇವತ್ತು ಒಬ್ಬರು ಶಾಸಕರಾದರೆ ಅವರ ಕುಟುಂಬಸ್ಥರು ವರ್ತಿಸುವ ರೀತಿಯನ್ನು ನಾವು ಕಂಡಿದ್ದೀವಿ. ಅದೇ ರೀತಿ ಅವರು ಮಂತ್ರಿಗಳಾಗಿದ್ದರೆ ಅವರ ಕುಟುಂಬಸ್ಥರು ಅವರು ಕೆಲವರು ಅತಿ ಹೆಚ್ಚು ಯಾವ ರೀತಿ ವರ್ತಿಸ್ತಾರೆ ಅನ್ನೋ ವಿಚಾರವನ್ನು ನೋಡಿದ್ದೀವಿ. ಆದರೆ ಡಾಕ್ಟರ್ ಮನಮೋಹನ್ ಸಿಂಗ್ರವರು ಮಾತು ಕಡಿಮೆಯಾಗಿತ್ತು, ತುಂಬ ಸರಳ ಜೀವನವನ್ನು ಮಾಡ್ತಿದ್ರು. ಡಾಕ್ಟರ್ ಮನಮೋಹನ್ ಸಿಂಗ್ ಬೆಳೆದದ್ದೇ ಬಡತನದ ಬೇಗುದಿಯಲ್ಲಿ. ಇವತ್ತಿನ ಅವರು ಜನಿಸಿದ ಸ್ಥಳ ಅವಿಭಾಜಿತ ಪಾಕಿಸ್ತಾನದ ಒಳಗಡೆ ಸೇರ್ಕೊಂಡಿದೆ. ನಂತರ ಅವರ ಕುಟುಂಬಸ್ಥರು ಭಾರತಕ್ಕೆ ಬರ್ತಾರೆ. ಡಾಕ್ಟರ್ ಮನಮೋಹನ್ ಸಿಂಗ್ರವರು ಬಾಲ್ಯದಲ್ಲಿಯೇ ತಮ್ಮ ತಾಯಿಯನ್ನು ಕಳೆದುಕೊಳ್ತಾರೆ. ಅಜ್ಜಿಯ ಆಶ್ರಯದಲ್ಲಿ ಬೆಳವಣಿಗೆಯನ್ನು ಬೆಳೀತಾರೆ. ನಿಮಗೆ ನೆನಪಿರಲಿ, ಡಾಕ್ಟರ್ ಮನಮೋಹನ್ ಸಿಂಗ್ ಹೆಚ್ಚು ಮಾತಾಡ್ತಿರ್ಲಿಲ್ಲ. ಅವರ ಬಗ್ಗೆ ಹಲವಾರು ಟೀಕೆ ಟಿಪ್ಪಣಿಗಳು ಮಾಡಿದ್ರೂ ಸಹ ಡಾಕ್ಟರ್ ಮನಮೋಹನ್ ಸಿಂಗ್ರವರು ತಮ್ಮ ದುಡಿಮೆಯ ಮೂಲಕ ಉತ್ತರವನ್ನು ನೀಡ್ತಿದ್ರು. ಯಾವತ್ತೂ ಸಹ ಅಮ್ಮು ಬಿಮ್ಮಿನ ರಾಜಕಾರಣಿಯಾಗಿರಲಿಲ್ಲ. ಅವರ ಜೀವನವೇ ತುಂಬ ಸರಳಮಯವಾಗಿತ್ತು.
ವಿಶ್ವಸಂಸ್ಥೆ, IMF, reserve bank governor ಆಗಿ ಹಲವಾರು ಹುದ್ದೆಗಳನ್ನು ನಿಭಾಯಿಸಿದರೂ ಸಹ ಡಾಕ್ಟರ್ ಮನಮೋಹನ್ ಸಿಂಗ್ ಸರಳ ಜೀವನವನ್ನು ಮಾಡ್ತಿದ್ರು. ಅವರ ಸರಳತೆಗೆ ಒಂದು ನಿಜವಾದ ಒಂದು ಘಟನೆ ಸಾಕ್ಷಿಯಾಗಿದೆ. ಡಾಕ್ಟರ್ ಮನಮೋಹನ್ ಸಿಂಗ್ರವರ ಸಹೋದರ ರೈಲಿನಲ್ಲಿ ದೆಹಲಿಗೆ ಬರ್ತಾರೆ. ಡಾಕ್ಟರ್ ಮನಮೋಹನ್ ಸಿಂಗ್ ಅವ್ರನ್ನ, ಅಂದರೆ ಅವರ ಸಹೋದರನ ಕಾಣಬೇಕು ಅಂತ. ಡಾಕ್ಟರ್ ಮನಮೋಹನ್ ಸಿಂಗ್ರವರ ಸಹೋದರ ಅವರು ಹಲವು ತಿಂಡಿ ತಿನಿಸುಗಳನ್ನ ತನ್ನ ಸಹೋದರನ ನೋಡಲು ಒಂದು ಕೈ ಬ್ಯಾಗನ್ನು ಹಿಡಿದುಕೊಂಡು ಆಟೋದಲ್ಲಿ ಬರ್ತಾರೆ. ಆಟೋದಲ್ಲಿ ಬಂದು ಪ್ರಧಾನಮಂತ್ರಿಗಳ ನಿವಾಸದ ಹತ್ರ ಇಳಿದ ತಕ್ಷಣ ಅಲ್ಲಿನ ಬಂದೋಬಸ್ತಿಗೆ ನೇಮಕವಾಗಿದ್ದಂತಹ ಭದ್ರತಾ ಸಿಬ್ಬಂದಿ ಅವರನ್ನು ಒಳಗಡೆ ಬಿಡಲು ನಿರಾಕರಣೆ ಮಾಡ್ತಾರೆ. ಇನ್ನೂ ಸಹ ನನ್ನ ಸಹೋದರ ಬರಲಿಲ್ಲ ಅಂತ ಅಂದು ಡಾಕ್ಟರ್ ಮನಮೋಹನ್ ಸಿಂಗ್ರವರು ಕಾಯ್ತಾ ಕುಳಿತಿರ್ತಾರೆ. ಯಾವಾಗ ಆತ ನಾನು ಒಳಗಡೆ ಹೋಗಬೇಕು, ನಾನು ಸಹೋದರನ ನೋಡಬೇಕು ಅಂದಾಗ ಈತ ಹೇಳ್ತಿರೋದೆಲ್ಲ ಸುಳ್ಳು ಎಂದು ಆ ಸಿಬ್ಬಂದಿ ವರ್ಗ ಅವರನ್ನು ದಸ್ತಗಿರಿ ಮಾಡಿ ಈಚೆಗೆ ಕರ್ಕೊಬರ್ತಾ ಇರ್ತದೆ. ತಕ್ಷಣ ಬಾಗಿಲ ಬಳಿ ಓಡೋಡಿ ಬಂದಂಥ ಡಾಕ್ಟರ್ ಮನಮೋಹನ್ ಸಿಂಗ್ರವರು, ಈತ ನನ್ನ ಸಹೋದರ, ಒಳಗೆ ಬಿಡಿ ಎಂದು ಭದ್ರತಾ ಸಿಬ್ಬಂದಿಗೆ ಹೇಳ್ತಾರೆ. ಯಾರು ಆಗಿದ್ದರೆ ಆ ಭದ್ರತಾ ಸಿಬ್ಬಂದಿನ ಸ್ಥಳದಲ್ಲೇ ಸಸ್ಪೆಂಡ್ ಮಾಡ್ತಿದ್ರು, ಇಲ್ಲ ಅಂದರೆ ಒಂದು ಐಷಾರಾಮಿ ಕಾರ್ನಲ್ಲಿ ತನ್ನ ಸಹೋದರನ ಕಳಿಸ್ಕೊಳ್ತಿದ್ರು. ಆದರೆ ಇವತ್ತಿನ ರಾಜಕಾರಣಿಗಳು ಆ ಮಹಾನ್ ಚೇತನ ನಡೆದುಕೊಂಡಂತಹ ಒಂದು ಸರಳತೆಯನ್ನು ನೋಡಿ ಕಲಿಬೇಕು. ಯಾಕೆಂದರೆ ಸರ್ಕಾರಿ ವಾಹನಗಳನ್ನೇ ಆಗಲಿ ಅವರು ಅನಾವಶ್ಯಕವಾಗಿ ಬಳಸ್ತಿರಲಿಲ್ಲ. ಎಲ್ಲಿಯೇ ಆಗಲಿ ಸರ್ಕಾರದ ದುಡ್ಡನ್ನು ದುಂದು ವೆಚ್ಚವನ್ನು ಮಾಡ್ತಿರಲಿಲ್ಲ. ಅದಕ್ಕೆ ಸಾಕ್ಷಿ ತನ್ನ ಸಹೋದರನ ಕರ್ಕೊಬರೋಕ್ಕೆ ಐಷಾರಾಮಿ ಕಾರ್ನೇ ಕಳಿಸ್ಬೋದಿತ್ತು. ಆದರೆ ಅದೇ ಅವರ ಸಹೋದರರು ಸಹ ತನ್ನ ಸಹೋದರ ಪ್ರಧಾನಮಂತ್ರಿ ಅಂತ ಅಮ್ಮು ಬಿಮ್ಮಿನಿಂದ ವರ್ತಿಸ್ಬೋದಿತ್ತು. ಅವರು ಸಹ ಯಾವುದೇ ರೀತಿಯ ವರ್ತನೆಯನ್ನು ಮಾಡಲಿಲ್ಲ. ನಿಜವಾಗ್ಲೂ ಇಂಥ ಒಂದು ನೀನು ನಡೆದ ಘಟನೆಗಳನ್ನ ಕಂಡರೆ, ನಾವು ಅದನ್ನು ಓದಿದ್ರೆ ಕಣ್ಣಲ್ಲಿ ನೀರು ಬರೋದಿಲ್ವೇ? ಖಂಡಿತ. ಇಂಥ ಹತ್ತು ಹಲವಾರು ಉದಾಹರಣೆಗಳನ್ನು ಡಾಕ್ಟರ್ ಮನಮೋಹನ್ ಸಿಂಗ್ರವರ ಜೀವನದಲ್ಲಿ ನಡೆದಂಥ ಘಟನೆಗಳನ್ನ ನಾವು ಉದಾಹರಣೆ ಸಮೇತ ಹೇಳ್ಬೋದು. ಡಾಕ್ಟರ್ ಮನಮೋಹನ್ ಸಿಂಗ್ರವರು ಗ್ರಾಮೀಣ ಪ್ರದೇಶಕ್ಕೆ ಅನುಕೂಲವಾಗಲಿ ಅಂತ ಹಲವಾರು ಕಾರ್ಯಕ್ರಮಗಳನ್ನು ಜಾರಿಗೆ ತಂದರು. ಅದೇ ರೀತಿ ಯಾವುದೇ ಒಂದು ಭ್ರಷ್ಟಾಚಾರಗಳನ್ನ ನಿಲ್ಲಿಸಬೇಕಾದ್ರೆ ಸರಾಗವಾಗಿ ಮಾಹಿತಿಗಳು ಸಿಗಲಿ ಅಂತ ಮಾಹಿತಿ ಹಕ್ಕು ಕಾಯ್ದೆಯನ್ನು ಅವರ ಸರ್ಕಾರ ಜಾರಿಗೆ ತಂತು. ಡಾಕ್ಟರ್ ಮನಮೋಹನ್ ಸಿಂಗ್ರವರು ತಮ್ಮ ನಿಜ ಜೀವನದಲ್ಲಿಯೂ ಸಹ ಎಲ್ಲಿಯೂ ಸಹ ತಮ್ಮ ಮಾತುಗಳನ್ನು ಕಠಿಣವಾದ ಪದಬಳಕೆಯನ್ನು ಮಾಡಲಿಲ್ಲ.
ಅವರ ಸರಳತೆಗೆ ಅವರ ಸಹೋದರನ ಒಂದು ಘಟನೆಯೇ ನಿಜವಾದ ಒಂದು ಉದಾಹರಣೆಯನ್ನು ನೋಡ್ಬೋದು. ಕೆಲವು ಬಾರಿ ವಿರೋಧ ಪಕ್ಷದ ನಾಯಕರು ಅಬ್ಬರಿಸಿ ಮಾತನಾಡಿದಾಗಲೂ ಸಹ ಡಾಕ್ಟರ್ ಸಿಂಗ್ ಮೌನವಾಗಿ ಕೇಳಿಸ್ಕೊತಿದ್ರು. ಆದರೆ ವಿರೋಧ ಪಕ್ಷದ ನಾಯಕರುಗಳು ಸದನ ಮುಗಿದ ನಂತರ ಎಷ್ಟೋ ಬಾರಿ ಸಿಂಗ್ರವರಿಗೆ ಕರೆ ಮಾಡಿ ತಮ್ಮ ತಪ್ಪಿನ ಅರಿವಾಗಿದೆ ಅಂತ ಸ್ವತಃ ಅವರೇ ಕರೆ ಮಾಡಿ ವಿಷಾದವನ್ನು ವ್ಯಕ್ತಪಡಿಸ್ತಿದ್ರು. ಡಾಕ್ಟರ್ ಮನಮೋಹನ್ ಸಿಂಗ್ರವರು ಯಾವತ್ತೂ ಸಹ ನಾನೊಬ್ಬ ರಾಜಕಾರಣಿ, ನಾನೊಬ್ಬ ಪ್ರಧಾನಮಂತ್ರಿ ಎಂಬ ಒಂದು ಹಮ್ಮು ಬಿಮ್ಮಿನಿಂದ ಅವರ ಕುಟುಂಬಸ್ಥರಿಗೆ ಯಾವುದೇ ಒಂದು ಉನ್ನತ ಹುದ್ದೆಗೆ ಆಗಲಿ ಯಾವುದಕ್ಕೆ ಆಗಲಿ ಅವಕಾಶವನ್ನು ಕೊಡಲಿಲ್ಲ. ಅವರು ಸರಳ ಮೂರ್ತಿಯಾಗೆ ಜೀವನವನ್ನು ಮಾಡಿದ್ರು. ಇದೇ ರೀತಿ ಅವರು ಒಮ್ಮೆ ರಾಜ್ಯಸಭೆ ಸದಸ್ಯರಾಗಿದ್ದಾಗ ಕರ್ನಾಟಕದ ಒಬ್ಬ ಪ್ರಮುಖ ರಾಜಕಾರಣಿಗಳು ಯಾವುದೋ ಒಂದು ಸಮಾರಂಭಕ್ಕೆ ಡಾಕ್ಟರ್ ಮನಮೋಹನ್ ಸಿಂಗ್ರವರನ್ನು ಕರೀತಾರೆ. ಆ ಮನಮೋಹನ್ ಸಿಂಗ್ರವ್ರನ್ನ ಕರೆದಾಗ ನಾನು ಅಲ್ಲಿಗೆ ಬರಬೇಕಾದ್ರೆ ನಾನು ವಿಮಾನದ ವೆಚ್ಚ ಆಗುತ್ತೆ, ನನ್ನ ಬಳಿ ಅಷ್ಟು ಹಣ ಇಲ್ಲ ಅಂತ ಹೇಳ್ತಾರೆ. ಅಂಥ ಸರಳ ಮೂರ್ತಿಯನ್ನು ನಾವು ಕಾಣೋದು ನಿಜಕ್ಕೂ ಒಂದು ಅದೃಷ್ಟವೇ ಸರಿ. ಇಂಥ ಒಬ್ಬ ರಾಜಕಾರಣಿಯನ್ನು ಪಡೆದಂಥ ಭಾರತಾಂಬೆ ಸರ್ಕಾರ ಆಗಲಿ, ನಮ್ಮ ದೇಶದ ಜನರಾಗಲಿ ನೆನಪಿನಲ್ಲಿ ಇಟ್ಕೋಬೇಕು. ಈ ಭಾರತಾಂಬೆಯ ಸುಪುತ್ರನಿಗೆ ಆದಷ್ಟು ಬೇಗ ಕೇಂದ್ರ ಸರ್ಕಾರ ಗೌರವ ಭಾರತ ರತ್ನವನ್ನು ನೀಡಬೇಕು ಅಂತ ಈ ಮೂಲಕ ಪ್ರಾರ್ಥನೆ ಮಾಡಿಕೊಳ್ಳುವ. ಅದೇ ರೀತಿ ಡಾಕ್ಟರ್ ಮನಮೋಹನ್ ಸಿಂಗ್ರವರು ತಂದಂತಹ ಆರ್ಥಿಕ ಚಿಂತನೆಗಳು, ಅವರು ಈ ದೇಶಕ್ಕೆ ಕೊಟ್ಟ ಕೊಡುಗೆ ನಿಜಕ್ಕೂ ಅದ್ಭುತ. ಒಂದು ಮಾತಂತೂ ಸತ್ಯ, ಡಾಕ್ಟರ್ ಮನಮೋಹನ್ ಸಿಂಗ್ರವರು ಯಾವತ್ತೂ ಸಹ ಚುನಾವಣೆಯಲ್ಲಿ ನಿಂತು ಸ್ಪರ್ಧೆ ಮಾಡಿ ಗೆಲ್ಲಲಿಲ್ಲ. ಆದರೂ ಒಂದ್ಸಲಿ ಒಮ್ಮೆ ನವದೆಹಲಿಯ ಒಂದು ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆ ನಿಂತು ಪರಾಜಯಗೊಳಿಸಿದ್ರು. ಇವತ್ತಿನ ರಾಜಕಾರಣಿಗಳು ಡಾಕ್ಟರ್ ಮನಮೋಹನ್ ಸಿಂಗ್ರವರ ನಡತೆಯನ್ನು ನೋಡಿ ಕಲಿಬೇಕು. ಇವತ್ತು ಸಣ್ಣ ಪುಟ್ಟ ಒಂದು ಅಧಿಕಾರ ಸಿಕ್ಕ ತಕ್ಷಣ ಅವರ ಕುಟುಂಬಸ್ಥರ ಆರ್ಭಟವನ್ನು ನೋಡಲು ಎರಡು ಕಣ್ಣು ಸಾಲದು. ಅವರೇ ಸಹ ಸ್ವತಃ ಸರ್ಕಾರಿ ವಾಹನಗಳನ್ನೇ ತಗೊಂಡು ಹೊರಟೋಗ್ತಾರೆ ಅವ್ರ ಕುಟುಂಬಸ್ಥರು. ಆದರೆ ಡಾಕ್ಟರ್ ಮನಮೋಹನ್ ಸಿಂಗ್ರವರ ರೀತಿ ಸರಳ ಜೀವನವನ್ನು ನಡೆಸಿದಂಥ ರಾಜಕಾರಣಿಗಳು ಸಿಗೋದು ತುಂಬ ಅಪರೂಪ. ಅಷ್ಟು ಆರ್ಥಿಕ ಚಿಂತನೆಯ ಬಗ್ಗೆ ಅಗಾಧ ಆಳವಾದ ಪಾಂಡಿತ್ಯ ಹೊಂದಿದ್ರೂ ಸಹ ನಾನೊಬ್ಬ the great ಎಕನಾಮಿಕಿಸ್ಟ್ ಅಂತ ಎಲ್ಲೂ ಸಹ ಅವರು ಹೇಳ್ಕೊಳ್ಳಿಲ್ಲ. ಅಮೇರಿಕ ದೇಶವೂ ಸಹ ಅಂದಿನ ಅಧ್ಯಕ್ಷರಾಗಿದ್ದಂಥ ಬರಾಕ್ ಒಬಾಮರವರು ಒಂದು ಹೆಸರಾಂತ ಮಾಧ್ಯಮದಲ್ಲಿ ತಮ್ಮ ಸಂದರ್ಶನ ಕೇಳಿದಾಗ, ನಿಮಗೆ ಈ ಆರ್ಥಿಕ ಚಿಂತನೆಯ ಬಗ್ಗೆ ಈ ಜಗತ್ತಿನಲ್ಲಿ ಯಾರು ಒಬ್ಬ ಅರ್ಥಶಾಸ್ತ್ರಜ್ಞನ ಹೆಸರು ಹೇಳಿ ಅಂದಾಗ ಅವರು ಹೇಳೋದೇ ಡಾಕ್ಟರ್ ಮನಮೋಹನ್ ಸಿಂಗ್ರವರ ಹೆಸರನ್ನು. ಡಾಕ್ಟರ್ ಮನಮೋಹನ್ ಸಿಂಗ್ರವರಂತಹ ಒಬ್ಬ ಆರ್ಥಿಕ ಚಿಂತನೆಯ ಒಬ್ಬ ಅರ್ಥಶಾಸ್ತ್ರಜ್ಞನ ಪಡೆದಂಥ ಭಾರತ ದೇಶ ನಿಜಕ್ಕೂ ಗ್ರೇಟ್ ಅಂತ ಹೇಳ್ತಾರೆ. ಇಷ್ಟೆಲ್ಲ ಹೆಸರುಗಳಿದ್ರೂ ಸಹ ಡಾಕ್ಟರ್ ಮನಮೋಹನ್ ಸಿಂಗ್ರವರು ತಮ್ಮ ಸರಳ ಜೀವನದ ಮೂಲಕ ಹಾಗೂ ದೇಶಕ್ಕೆ ತನ್ನದೇ ಆದಂತಹ ಹಲವು ಕೆಲಸ ಕಾರ್ಯಗಳ ಮೂಲಕ ಹಲವಾರು ಕೆಲಸ ಕಾರ್ಯಗಳು ಜನಮಾನಸದಲ್ಲಿ ಉಳಿಯುವಂತೆ ಮಾಡಿದ್ದಾರೆ. ಅವರು ತೆಗೆದುಕೊಂಡ ಹಲವು ನಿರ್ಧಾರಗಳಲ್ಲಿ ಬ್ಯಾಂಕ್ನ ಸಾಲಗಳನ್ನು ಸಹ ಒಮ್ಮೆ 1 ಲಕ್ಷ ರೂವರೆಗೆ ರೈತರ ಸಾಲವನ್ನು ಸಹ ಮನ್ನಾ ಮಾಡ್ತಾರೆ. ನಿಜಕ್ಕೂ ಡಾಕ್ಟರ್ ಮನಮೋಹನ್ ಸಿಂಗ್ ರಿಯಲಿ ಗ್ರೇಟ್. ಇಂತಹ ಡಾಕ್ಟರ್ ಮನಮೋಹನ್ ಸಿಂಗ್ರವರಿಗೆ ಕೇಂದ್ರ ಸರ್ಕಾರದ ಅತ್ಯುನ್ನತ ಭಾರತ ರತ್ನ ಪ್ರಶಸ್ತಿ ಸಿಗಲಿ, ಅದೇ ರೀತಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ನಮ್ಮ ಸಂದರ್ಶನದ ಈ ಭಾಗವನ್ನು ಮುಂದುವರಿಸ್ತಾ ಇರುವ. ಅದೇ ರೀತಿ ಆತ್ಮೀಯರೇ, ಜನತಾ ಪರಿವಾರ gmail.com ಅಲ್ಲಿಗೆ ನೀವು ಯೂಟ್ಯೂಬ್ ಚಾನಲ್ಗೆ ಹೋಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ಈ ಮೂಲಕ ಮನವಿ ಮಾಡ್ತಾಯಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.